ಅಕ್ಕ ಮಾಡಿಸಿದ ಪದಕ ಇದೆ. ನನಗೆ ಯಾಕೋ ಅಕ್ಕನ ಬಗ್ಗೆ ಮಾತಾಡಿದ ವಿಡಿಯೋದಲ್ಲಿ ಇದನ್ನು ಹಾಕಬೇಕಂತ ಅನ್ನಿಸ್ಲಿಲ್ಲ, ನಾನು ಅದಕ್ಕೆ ಸಪ್ರೇಟಾಗಿ ಹಾಕ್ತಾಯಿದ್ದೀನಿ. ಇದು ಮಾಡಿಸಿದಾಗ 27 ಗ್ರಾಮ್ ಇತ್ತು. ಅಂದರೆ 30 ಗ್ರಾಮ್ಗೆ ತೊಗೊಂಡು 3 ಗ್ರಾಮ್ ವೇಸ್ಟೇಜ್ ಅಲ್ಲೇ ಕಳೆದು 27 ಗ್ರಾಮ್ಗೆ ನಿಲ್ಲಿಸಿದ್ದು. ಇವಾಗ ಸದ್ಯಕ್ಕೆ ನನ್ನ ಮದುವೆ ಆಗಾಗಲೇ 19 ವರ್ಷ ಆಯಿತು. ಇವಾಗ ಸ್ವಲ್ಪ ಸವ್ದಿದೆ ಅಲ್ವಾ, 26 ಗ್ರಾಮ್ ಆಗಿದೆ. ಅಕ್ಕ ನಾನು ಹೋಗೇ ಮಾಡಿಸಿದ್ದು. ಈ ಪೆಂಡೆಂಟ್ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಇದು ಪದಕದ ಪೆಂಡೆಂಟ್ ಅಲ್ಲ, ಇದು ನೆಕ್ಲೆಸ್ ಬರುತ್ತಲ್ವ, ಅದರಲ್ಲಿ ಇದು ಮಧ್ಯ ಇತ್ತು. ಆ ಡಿಸೈನ್ ನಮ್ಗೆ ಇಷ್ಟ ಆಯಿತು. ಸೊ ಅದಕ್ಕೆ ನಾವು ಇದನ್ನೇ ಮಾಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡು, ಇಲ್ಲಿ ನೋಡಿ ಒಂದು ಹರಳು ಬಿದ್ದೋಗಿದೆ ಮತ್ತು ಒಂದು ಮುತ್ತು ಬಿದ್ದೋಗಿದೆ ಆಗಲೇ. ಹಿಂದೆಗಡೆ ಫುಲ್ ಕವರ್ ಮಾಡಿದ್ದಾರೆ ಹರಳುಗಳೆಲ್ಲ. ಎಷ್ಟೋ ಸಲ ಇದನ್ನು ಕೆಚ್ಚಸ್ ಹಾಕಬೇಕಂತ ಅಂದ್ಕೊಂಡಿದ್ದೀನಿ, ಬೇರೆದು ಮಾಡಿಸ್ಕೋಬೇಕಂತ. ಆದರೆ ಅವಳು ನೆನಪಿಗೆ ಅಂತ ಇರೋದು ಇದೊಂದೇ. ಇದು ತುಂಬ ಗಟ್ಟಿಗಿದೆ, ಸಾಫ್ಟಾಗಿಲ್ಲ. ಯಾಕಂತ ಹೇಳಿದ್ರೆ ಇದು KDM ಚಿನ್ನದಲ್ಲಿ ಮಾಡಿಸಿರೋದು. ಆವಾಗಿದ್ದಿದ್ದೇ KDM ಚಿನ್ನನ ಅಥವಾ ನಮಗೆ ಗೊತ್ತಾಗದೆ ಮಾಡಿಸ್ಲಿಲ್ವಾ ಗೊತ್ತಿಲ್ಲ, ಒಟ್ಟಿನಲ್ಲಿ KDM ಚಿನ್ನದಲ್ಲಿ ಮಾಡಿಸಿದ್ದು. ನಾನು ನನ್ನ ಹತ್ರ ಇರುವಂತಹ ಎಲ್ಲ ಓಲೆಗಳದ್ದು ಉಂಗುರಗಳದ್ದೆಲ್ಲ ವಿಡಿಯೋ ಮಾಡಿ ತೋರಿಸಿದ್ದೆ ಆಲ್ರೆಡಿ ನಿಮಗೆ. ಇದು ನಿಮಗೆ ತೋರಿಸಲಿಲ್ಲ. ಇದು ನನ್ನ ಎಂಗೇಜ್ಮೆಂಟ್ ರಿಂಗು, ಪದಕ ಮತ್ತು ಇದು ಎಲ್ಲ ಇಟ್ಬಿಟ್ಟಿದ್ದೆ. ಹಾಕೊಂಡಾಗ ಈ ಉಂಗುರ ಯಾವಾಗಲಾದರೂ ಒಂದು ಸಲ ನೋಡಿರ್ಬೇಕಂತ ಅನಿಸುತ್ತೆ ನೀವು. ಆವಾಗಲೇ ಸಹ ನಮಗೆ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋಬೇಕಂತ ಗೊತ್ತಿರಲಿಲ್ಲ. ಹಾಗಾಗಿ ಇದೇ ಥರ ಉಂಗುರ ಬೇಕಂತ ಮಾಡಿಸ್ಕೊಂಡಿದ್ದು. 4 ಗ್ರಾಮ್ ಇದೆ ಅದು. ಈ ಓಲೆ ಜುಮ್ಕಿ 5 ಗ್ರಾಮ್ ಇದೆ. ಅಮ್ಮನ ಹತ್ರ ಮಾಟಿ ಇತ್ತು, ಆ ಮಾಟಿನ ಕರಗಿಸಿ ಮಾಡಿಸ್ಕೊಂಡಿದ್ದಿದ್ದು. ಇದು ಶಾರಿಗೆ ನಾನು ಬಾಣಂತಿ ಇರುವಾಗ ಐಶುಗೆ ಅಂತ ಮಾಡಿಸಿದ್ದು. ಶಾರು ಬರುವಾಗ ಒಂದು ನೆಕ್ಲೆಸ್ ಮಾಡಿಸ್ಕೊಂಡಿದ್ವಿ, ಅಂದರೆ ದುಡ್ಡೆಲ್ಲ ಕಲೆಕ್ಟ್ ಆಗಿತ್ತಲ್ವ, ಅವಳು ಬಾಣಂತನದಲ್ಲಿ ಕೊಟ್ಟಿದ್ದು. ಮತ್ತು ಅಪ್ಪ ಸ್ವಲ್ಪ ಸೇರಿಸಿ ಮಾಡಿಸ್ಕೊಂಡಿದ್ವಿ. 21 ಗ್ರಾಮ್ ಇತ್ತದು. ಅದು ಕೂಡ ಈಗ ನನ್ನ ಹತ್ರ ಇಲ್ಲ, ಹೇಳ್ದ್ನಲ್ಲ ಒಡವೆ ಕೊಟ್ಟೆ ಅಂತ, ಅದು ಕೂಡ ಕೊಟ್ಬಿಟ್ಟಿದ್ದೀನಿ. ಸದ್ಯಕ್ಕೆ ಈ ರೀತಿ ಸಣ್ಣ ಪುಟ್ಟದೆಲ್ಲ ಕೊಡೋದಕ್ಕೆ ಹೋಗಲಿಲ್ಲ. ಹಿಂದೆಗಡೆ ತಿರುಪು ಕೂಡ ತುಂಬ ಮಂದವಾಗಿದೆ, ಜಾಲರಿ ಥರ ಇದೆ ಇದು ಜುಮ್ಕಿ. ಮಾಮೂಲಿ ಹಿಂದೆ ಕಾಲದಲ್ಲಿ ಬರ್ತಿತ್ತಲ್ಲ ನೋಡಿ, ಅದು ಮಂದಕ್ಕಿರೋದು. ಇದು ಜಾಲರಿ ಥರ ಇದೆ. ಅಂದರೆ ಈ ಓಲೆ ಕೂಡ ತುಂಬ ಮಂದಕ್ಕಿದೆ. 5 ಗ್ರಾಮ್ ಇದೆ ಅಲ್ವಾ, ತುಂಬ ದೊಡ್ಡದಾಗಿಲ್ಲ, ಸಿಂಪಲಾಗಿದೆ. ಸೊ ಅದರಿಂದ ಮಂದವಾಗೇ ಇದೆ, ಅಂದರೆ ಗಟ್ಟಿಗಿದೆ. ಪದಕಕ್ಕಾದರೆ ಈ ಪದಕದ ಕೆಳಗಡೆ ಗೆಜ್ಜೆಗಳ ಥರ ಹರಳು ಬರುತ್ತೆ. ಆದರೆ ನಾವು ಅದು ಬೇಡ, ಓವರಾಗಿ ಕಾಣುತ್ತೆ ಅಂತ ಸಿಂಪಲಾಗಿ ಇಷ್ಟೇ ಇರಲಿ ಅಂತ ಮಾಡಿಸ್ಕೊಂಡಿದ್ದು. ಅವಾಗೆಲ್ಲ ಹರಳು ಅದು ಇದು ಅಂತ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವಾಗಂತೂ ನಾನು ಆಲ್ಮೋಸ್ಟ್ ಎಲ್ಲ ಪ್ಲೇನೇ ಮಾಡಿಸ್ಕೊಳ್ಳೋದು. ಯಾಕಂದರೆ ನಿಮ್ಗೆ ಗೊತ್ತಿದ್ದಲ್ವ, ನಾನು ಲಾಂಗ್ ಚೈನ್ ಮಾಡಿಸ್ಕೊಂಡಿದ್ದು ಪೂರ್ತಿ ಪ್ಲೇನಲ್ಲೇ. ಈ ಪದಕದ್ದು ಹಿಂದೆ ಚೈನ್ ಇದೆ ಅಲ್ವಾ, ಅದಕ್ಕೆ ಜಾಂಗಿರಿ ಡಿಸೈನ್ ಅಂತ ಏನೋ ಹೇಳ್ತಾರೆ. ನೀವು ಪ್ರೀತಿಯಿಂದ ಕೇಳಿದ್ರಿ ಅಂತ ನಾನು ಇದ್ರ ವಿಡಿಯೋ ಮಾಡಿದ್ದು. ಇದೇ ಅಕ್ಕ ಮಾಡಿಸ್ಕೊಟ್ಟಿದ್ದಂತಹ ಪದಕ.